ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ಏನಂತ ಹೇಳಿದ್ರೆ, ಬಿಗ್ ಬಾಸ್ 11ನ ವಿನ್ನರ್ ಹನುಮಂತು ಅವ್ರಿಗೆ ಕಂಗ್ರಾಟ್ಸ್ ಹೇಳೋಣ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಕಂಗ್ರ್ಯಾಚುಲೇಷನ್ಸ್ ಹನುಮಂತು ಅವರೇ, ತುಂಬಾ ಒಳ್ಳೆಯದಾಗಲಿ ನಿಮಗೆ. ನೀವು ಬಿಗ್ ಬಾಸ್ ಅಲ್ಲಿ ಹೇಳ್ತಾ ಇದ್ರಿ, ನಾನು ಬಿಗ್ ಬಾಸ್ನ ವಿನ್ ಆದರೆ ಈ ಸಲ ನಮ್ಮ ಮಾವನ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಹುಡುಗಿ ಕೇಳ್ತೀನಿ ಅಂತ. ಸೊ ಇವಾಗ ಗೆದ್ದಿದ್ದೀರಾ, ಹೋಗಿ ಹುಡುಗಿನ ಕೇಳಿ ಮದುವೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರಿ, ನಿಮ್ಮ ಲೈಫಲ್ಲಿ ಇನ್ನಷ್ಟು ಸಕ್ಸಸ್ಸು ಸಿಗಲಿ ಅಂತ ಆಶಿಸ್ತೀನಿ. ಹಾಗೆಯೇ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಈಗ ರನ್ನರ್ ಅಪ್ ಆಗಿರ್ಬೋದು, ನೆಕ್ಸ್ಟು ಇನ್ನೊಂದು ಯಾವುದೋ ಒಂದು ಶೋನಲ್ಲೋ ಅಥವಾ ಇನ್ನೊಂದು ಸಿನಿಮಾದ ಮುಖಾಂತರ ನಿಮಗೆ ಗೆಲುವು ಸಿಗಲಿ ಅಂತ ಹೇಳಿ ಆಶಿಸ್ತೀನಿ. ಆ್ಯಂಡ್ ಮೂರನೇ ಸ್ಥಾನ ಬಂದಂತಹ ರಜತ್, ನೀವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರಿ, ತುಂಬಾ ಚೆನ್ನಾಗಿ ಆಟ ಆಡಿದ್ರಿ. ನಿಮ್ಮನ್ನು ನೀವು ಏನು ಹೇಳ್ತಾರೆ ಎಂಜಾಯ್ ಮಾಡಿಕೊಂಡು, ನಿಮಗೆ ನೀವು ಟೈಮ್ ಕೊಟ್ಕೊಂಡು, ನೀವೇ ಎಷ್ಟು ಖುಷಿಯಾಗಿರ್ಬೋದು ಅಷ್ಟು ಖುಷಿಯಾಗಿದ್ರಿ. ನಿಮಗೇನು ಅನ್ನಿಸ್ತೋ ಆ ರೀತಿಯೇ ನೀವು ಇದ್ರಿ. ನಿಮಗೂ ಕೂಡ ತುಂಬಾ ಒಳ್ಳೆಯದಾಗಲಿ. ಇನ್ನು ಫೋರ್ತ್ ಪ್ಲೇಸ್ ಬಂದಂತಹ ಮೋಕ್ಷಿತ, ನಿಮಗೂ ಕೂಡ ತುಂಬಾ ಒಳ್ಳೆಯದಾಗಲಿ. ಇನ್ನೊಂದಷ್ಟು ಸೀರಿಯಲ್ಸ್ಗಳು ಸಿಗಲಿ ಅಥವಾ ಫಿಲ್ಮ್ಗಳು ಸಿಗಲಿ, ಎಲ್ಲ ಥರದ ಸಕ್ಸಸ್ಸು ಸಿಗಲಿ ನಿಮ್ಮ ಜೀವನದಲ್ಲಿ, ನೀವು ಇನ್ನೂ ಮುಂದೆ ಬನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಥ ಆಯಿತಾ ಮೋಕ್ಷಿತ ಅವರೇ? ಆ್ಯಂಡ್ ಫಿಫ್ತ್ ಪ್ಲೇಸ್ ಬಂದಿದ್ದು ಮಂಜಣ್ಣ. ಮಂಜಣ್ಣ ಉಗ್ರಂ ಮಂಜಣ್ಣ, ನೀವು ಒಳಗಡೆ ಹೋಗುವಾಗ ನಾವು ಉಗ್ರಂ ವಿಲನ್ ಮಂಜು ಆಗಿ ಹೋಗಿದ್ರಿ. ಹೊರಗಡೆ ಬರ್ತಾ ಮ್ಯಾಕ್ಸಿಮಮ್ ಮಾಸ್ ಮಂಜಣ್ಣ ಆಗಿದ್ದೀರಾ. ಸೊ ನಿಮಗೆ ಇವಾಗ ಮುಂಚೆ ಇದ್ದಿದ್ದಕ್ಕಿಂತ ಇವಾಗ ಸ್ವಲ್ಪ ಕೋಪ ಕಮ್ಮಿ ಮಾಡಿಕೊಂಡು ತಾಳ್ಮೆನ ಕಲ್ತ್ಕೊಂಡಿದ್ದೀರಾ. ಅದು ನಿಮ್ಮ ಜೀವನದಲ್ಲಿ ಇನ್ನೂ ಮುಂದೆ ಹೋಗಲಿ, ಅದೇ ರೀತಿ ತಾಳ್ಮೆನ ಇನ್ನಷ್ಟು ಹೆಚ್ಚಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಗಳು ಸಿಗಲಿ, ಇನ್ನೊಂದಷ್ಟು ಸಕ್ಸಸ್ ಸಿಗಲಿ, ಬೇಗ ಮದುವೆ ಮಾಡ್ಕೊಳ್ಳಿ. ನಿಮ್ಮ ಮತ್ತು ಗೌತಮಿಯ ಫ್ರೆಂಡ್ಶಿಪ್ ಹೀಗೆ ಇರಲಿ. ಬಿಗ್ ಬಾಸಲ್ಲಿ ನೋಡ್ತಾ ಇರುವಾಗ ಅವ್ರು ಎಷ್ಟು ಬೈತಾ ಇದ್ರು ಕೂಡ ನೀವು ಎಲ್ಲ ಕಂಟೆಸ್ಟೆಂಟ್ಸ್ ಹೇಳೋ ಹಾಗೆ ನೀವು ಸೈಲೆಂಟಾಗಿ ಕೈ ಕಟ್ಟಿ ನಿಂತ್ಕೊಂಡಿರ್ತಿದ್ರಿ. ಸೊ ನಿಮಗೆ ಏನು ಅನ್ಸುತ್ತೋ ಅದನ್ನು ನೀವು ಮಾತಾಡ್ಬೋದು. ಹೌದು, ನಿಮಗೂ ಅವ್ರಿಗೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಒಳ್ಳೆ ಬಾಂಡಿಂಗ್ ಇದೆ ನಿಜ. ಹಂಗಂದ್ರೆ ಅದೇ ನಿಮ್ಮ ಗೆಲುವಿಗೆ ಮುಳುವಾಯಿತು ಅಂತ ಹೇಳಿ ಹೇಳ್ಬೋದು. ಇಲ್ಲಾಂದರೆ ನೀವು ಟಾಪ್ 2 ಅಥವಾ ಟಾಪ್ 3ನಲ್ಲಿ ಇರಬೇಕಾದಂತಹ ಒಬ್ಬ ಸ್ಪರ್ಧಿ ಆಗಿದ್ರಿ. ಸೊ ನಿಮ್ಮ ಫ್ರೆಂಡ್ಶಿಪ್ಪಿಂದನೇ ನೀವು ಲೋ ಆಗಿದ್ದು, ಅಲ್ಲಿಂದನೇ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಈ ವಿಡಿಯೋ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching friends, bye, take care.